ನಮಸ್ಕಾರ, ಜೈ ಶ್ರೀರಾಮ್. ಇವತ್ತು ದೊಡ್ಡಬಳ್ಳಾಪುರ ತಾಲೂಕಿನ ತೂಬಗೆರೆ ಹೋಬಳಿಯಲ್ಲಿರ್ತಕ್ಕಂಥ ಕೊಂಡಸಂದ್ರ ಎಂಬ ಗ್ರಾಮದಲ್ಲಿ ಅತ್ಯಂತ ಪ್ರಾಚೀನವಾದಂಥ ಶ್ರೀ ಕಾಶಿ ವಿಶ್ವನಾಥನ ದೇವಾಲಯ. ಈ ದೇವಾಲಯ ಸುಮಾರು ವರ್ಷಗಳ ಕಾಲ ಹಳೆಯದು. ಇದು ನಿರ್ಲಕ್ಷ್ಯಕ್ಕೊಳಗಾಗಿದೆ. ಇಂತಹ ನಿರ್ಲಕ್ಷ್ಯಕ್ಕೊಳಗಾದಂತಹ ದೊಡ್ಡಬಳ್ಳಾಪುರದ ತಾಲೂಕಿನ ಎಲ್ಲ ದೇವಾಲಯಗಳನ್ನು ನಾವು ಭೇಟಿ ಕೊಟ್ಟಾಗ ಮೊದಲನೇ ದೇವಾಲಯವಾಗಿ ಈ ಒಂದು ದೊಡ್ಡಬಳ್ಳಾಪುರ ದೇವಾಲಯ ಸಮಿತಿಯ ವತಿಯಿಂದ, ಅಂದರೆ ದೇವಾಲಯ ಸ್ವಚ್ಛತಾ ಸಮಿತಿಯ ವತಿಯಿಂದ ಈ ದೇವಾಲಯವನ್ನು ನಾವು ಸ್ವಚ್ಛತೆ ಮಾಡಬೇಕು, ಪಕ್ಕದಲ್ಲಿರ್ತಕ್ಕಂಥ ಎರಡು ಕಲ್ಯಾಣಿಗಳನ್ನು ಸ್ವಚ್ಛತೆ ಮಾಡಬೇಕು ಅಂತೇಳಿ ಒಂದು ಸಂಕಲ್ಪ ಮಾಡಿ ಇವತ್ತು ನಾವು ಈ ದೇವಾಲಯದ ಆವರಣವನ್ನೆಲ್ಲ ಸ್ವಚ್ಛ ಮಾಡಿ ಕಲ್ಯಾಣಿಯನ್ನ ಮತ್ತು ಸ್ವ ಎಲ್ಲ ಎರಡೂ ಕಲ್ಯಾಣಿಗಳನ್ನ ಸ್ವಚ್ಛತೆಯನ್ನು ಮಾಡಲಾಗ್ತಾ ಇದೆ. ಇವತ್ತು ನಾವು ವಿಶೇಷವಾಗಿ ಹಿಂದೂ ಕಾರ್ಯಕರ್ತರಿಗೆ ನಾನು ಗಮನಕ್ಕೆ ತರೋದು ಒಂದೇ, ಇವತ್ತು ನಾವು ನಮ್ಮ ದೇವಾಲಯಗಳು ನಮ್ಮ ಹಿಂದುತ್ವದ ಕುರುಹು. ನಾವು ಮುಂದಿನ ಪೀಳಿಗೆಗೆ ನಾವೇನಾದರೂ ಕೊಟ್ಟೋಗ್ತೀವಿ ನಮ್ಮ ಅಸ್ತಿತ್ವ ಅಂತಂದ್ರೆ ಅದು ದೇವಾಲಯಗಳು, ಕಲ್ಯಾಣಿಗಳು ಮತ್ತು ನಮ್ಮ ಪುರಾತನವಾದಂಥ ಇತಿಹಾಸಗಳು ಇರ್ತಕ್ಕಂಥ ಶಿಲ್ಪಶಾಸ್ತ್ರಗಳು. ಇವೇ ನಮ್ಮ ಶಂಕು ಚಕ್ರ ಎಲ್ಲಿ ಕಾಣಿದ್ರು ಇದು ನಮ್ಮ ಹಿಂದುತ್ವದ ಗುರುತುಗಳು ಅಂತ ಹೇಳಿ ನಾವು ಅಲ್ಲಿ ಭಾವ ಭಾವನೆ ಬರುತ್ತೆ. ಎಲ್ಲೇ ಗರುಡನ ಒಂದು ಗಮ್ ಗರುಡ ಕಂಬ ನೋಡಿದ್ರು ಕೂಡ ಇದು ನಮ್ಮ ಹಿಂದುತ್ವದ್ದು ಅಂತ ಹೇಳಿ ಇವತ್ತು ನಾವು ಗುರುತಿಸ್ತಾ ಇದ್ದೇವೆ. ಆದ್ರೆ ಮುಂದಿನ ಪೀಳಿಗೆಗೆ ಇದು ಗೊತ್ತಾಗ್ಬೇಕಾಗಿದೆ. ಮುಂದಿನ ಮಕ್ಕಳಿಗೆ ಓ ಇದು ದೇವಸ್ಥಾನ, ಇಲ್ಲೇ ಇದ್ರೆ ಇದೇ ರೀತಿ ಆಗ್ತಾ ಇದ್ರೆ ಇನ್ನೊಂದು ನೂರ್ ನೂರೈವತ್ತು ವರ್ಷದಲ್ಲಿ ದೇವಸ್ಥಾನಗಳನ್ನ ನಾವು ಫೋಟೋಗಳಲ್ಲಿ ನೋಡ್ಬೇಕಾಗತ್ತೆ. ಇವತ್ತು ನಾವು ಕಾರ್ಯಾಚರಣೆ ಮಾಡಲಿಲ್ಲ ಅಂತಂದ್ರೆ. ಈ ಕಾರ್ಯಾಚರಣೆ ಪ್ರತಿಯೊಂದು ಹೋಬಳಿ ಮಟ್ಟದಲ್ಲೂ, ಪ್ರತಿಯೊಂದು ಗ್ರಾಮದ ಮಟ್ಟದಲ್ಲೂ, ತಾಲೂಕು ತಾಲೂಕುಗಳಲ್ಲೂ, ಗ್ರಾಮ ಹೋಬಳಿಗಳ ಮಟ್ಟದಲ್ಲಿ ಸಮಿತಿಗಳ ರಚನೆ ಆಗ್ಬೇಕಾಗಿದೆ, ದೇವಾಲಯಗಳ ರಕ್ಷಣೆ ಆಗ್ಬೇಕಾಗಿದೆ. ಇವತ್ತು ಯಾವ ದೇವಾಲಯಗಳಲ್ಲಿ ನಾವು ಮೊನ್ನೆ ಕೂಡ ಗಣಪತಿ ಹಬ್ಬದಲ್ಲಿ ಮನವಿ ಮಾಡಿದ್ವಿ ನಾವು ದೊಡ್ಡಬಳ್ಳಾಪುರ ತಾಲೂಕಲ್ಲಿ, ನಿಮ್ಮ ಸುತ್ತಮುತ್ತಲು ಇರ್ತಕ್ಕಂಥ ದೇವಾಲಯಗಳನ್ನ ಸ್ವಚ್ಛತೆ ಮಾಡಿ ಆ ದೇವಾಲಯದಲ್ಲೇ ಗಣಪತಿಗಳನ್ನ ಕೊಡಿಸಿ. ನೀವು ಯಾವ ಪರ್ಮಿಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ, ಕರೆಂಟ್ ಅಲ್ಲೇ ಇರತ್ತೆ, ಜಾಗ ಅಲ್ಲೇ ಇದೆ, ಮತ್ತೆ ದೇವಾಲಯದ ಅರ್ಚಕರಲ್ಲೇ ಇರ್ತಾರೆ, ನಿಮ್ ಗಣಪತಿಗೆ ಪೂಜೆ ಮಾಡಿಕೊಡ್ತಾರೆ. ಹಾಗಾಗಿ ಗಣಪತಿ ದೇವ ದೇವರುಗಳನ್ನ ಕೂಡಿಸುವಂತ ವಿಧಿ ಆ ಸ್ವಚ್ಛತೆ ಆಗಿರುವಂತಹ ದೇವಾಲಯಗಳಲ್ಲಿ ಗಣಪತಿಯನ್ನ ಕೂಡಿಸಿ ವಿಶೇಷವಾಗಿ ಆಚರಣೆ ಮಾಡಿ. ಗಣಪತಿ ಹಬ್ಬ ಅನ್ನೋದು ಒಂದೇ ಅಲ್ಲ, ನಮ್ಮ ಚೈತ್ರ ಮಾಸದಿಂದ ಫಾಲ್ಗುಣ ಮಾಸದವರೆಗೆ ಬರುವಂತಹ ಪ್ರತಿಯೊಂದು ಹಬ್ಬಗಳನ್ನು ಕೂಡ ದೇವಾಲಯಗಳಲ್ಲಿ ಆಚರಣೆ ಮಾಡಿ ಎಲ್ಲ ಹಳ್ಳಿ ಬಾಂಧವರನ್ನು ಎಲ್ಲರನ್ನು ಸೇರಿಸಿಕೊಂಡು ಹಿಂದೂ ಕಾರ್ಯಕರ್ತರ ಜೊತೆಯಲ್ಲಿ ಈ ಕಾರ್ಯಕ್ರಮಗಳನ್ನು ಮಾಡಿ ಅಂತ ಹೇಳ್ತಾ ನಾನಿವತ್ತು ನನ್ನ ಮಾತನ್ನ ನಾನು ಮುಗಿಸ್ತೇನೆ. ಜೈ ಶ್ರೀರಾಮ್.